ಎಲ್ಲರಿಗೂ ನಮಸ್ಕಾರ. ಮೈ ಕೈ ನೋವು ಕಡಿಮೆ ಮಾಡುವ ಸಲುವಾಗಿ, ಬಾಡಿ ಪೇನ್ ಕಡಿಮೆ ಮಾಡುವ ಸಲುವಾಗಿ jeera two hundred gram, jeera two hundred gram, Ajwain hundred gram, sounf fifty gram, Elachi twenty five gram ಇವು ನಾಲ್ಕನ್ನ ತಗೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಸ್ವಲ್ಪ ಬಿಸಿ ಮಾಡ್ಕೊಂಡ ನಂತರ ಗ್ರೈಂಡ್ ಮಾಡ್ಕೊಂಡು ಪೌಡರ್ ಮಾಡಿ ಇಟ್ಕೊಳ್ಳಿ. ಸ್ವಲ್ಪ ಬಿಸಿ ಮಾಡಿ ನಂತರ ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ಇಟ್ಕೊಂಡ ನಂತರ daily ನೈಟ್ ನೀವು ಒಂದು ಸ್ಪೂನ್ ಈ ಪೌಡರ್ನ ಸೇವಿಸಿ, ಒಂದು ಸ್ಪೂನ್ ಈ ಪೌಡರ್ನ ಸೇವಿಸಿ ನಂತರ ಒಂದು ಗ್ಲಾಸ್ ನೀರನ್ನ ಸೇವಿಸುವುದರಿಂದ ನೀವು ಒಂದು ದಿವಸದಿಂದ ಹಿಡ್ಕೊಂಡು ನೀವಾಗೆ ಸ್ಟಾರ್ಟ್ ಮಾಡಿದ್ರೆ ಅಂದ್ರೆ ಒಂದು ಅಥವಾ ಎರಡು ದಿವಸದಲ್ಲಿ ನಿಮ್ಮ ಮೈ ಕೈಯಲ್ಲಿ ಯಾವುದೇ ರೀತಿಯಂತ ನೋವಿರಬಹುದು, ತಲೆ ಕೂದಲಿಂದ ಹಿಡ್ಕೊಂಡು ಕಾಲಿನ ಬೆರಳಿನವರೆಗೂ ಯಾವುದೇ ರೀತಿಯಂತ ಮೈ ಕೈ ನೋವು ಇದ್ರೂ ಕೂಡ, ಬಾಡಿ ಪೇನ್ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗತ್ತೆ. ಒಂದು ದಿವಸ ಅಥವಾ ಎರಡು ದಿವಸ ಅಥವಾ ಮೂರು ದಿವಸ ಮಾಡ್ತಾ ಬಂದಲ್ಲಿ ನಿಮಗೆ ಪೇನ್ ಯಾವಾಗ ಯಾವಾಗ ಅನ್ಸುತ್ತೋ ಅವಾಗೆಲ್ಲ ಈ ರೀತಿ ಮಾಡೋದರಿಂದ ನಿಮ್ಮ ಕಿಡ್ನಿ ಎಫೆಕ್ಟ್ ಆಗೋದಿಲ್ಲ, ನಿಮ್ಮ ಕಿಡ್ನಿ ಹೆಲ್ದಿ ಆಗಿರುತ್ತೆ ಮತ್ತು ನಿಮ್ಮ ಬಾಡಿ ಪೇನ್ ಕಡಿಮೆ ಆಗುತ್ತೆ, ನೀವು ಹೆಲ್ದಿ ಆಗಿರ್ತೀರ. ಯಾವುದೇ ಪೇನ್ ಕಿಲ್ಲರ್ ತಗೊಳ್ಳೋದ್ರಿಂದ ಬಹಳಷ್ಟು ಸೈಡ್ ಎಫೆಕ್ಟ್ ಆಗಿರುತ್ತೆ. ಹಾಗಾಗಿ ಈ ನ್ಯಾಚುರಲ್ ಆಗಿರುವಂತಹ ನೀವು ಜೀರಾ, ಸೋಪು ನೀವೆಲ್ಲ ತಗೊಳ್ಳೋದ್ರಿಂದ, ಈ ಪೌಡರ್ ಅನ್ನು ತಗೊಳ್ಳೋದ್ರಿಂದ ನಿಮ್ಮ ಬಾಡಿ ಮೇಲೆ ಯಾವುದೇ ರೀತಿಯಂತ ಎಫೆಕ್ಟ್ ಬೀಳೋದಿಲ್ಲ. ನೀವು ಹೆಲ್ದಿ ಆಗಿರ್ತೀರ ಮತ್ತು ನಿಮ್ಮ ಬಾಡಿ ಪೇನ್ ಸಂಪೂರ್ಣ ಕಡಿಮೆ ಆಗುತ್ತೆ. ತಲೆ ಕೂದಲಿಂದ ಹಿಡ್ಕೊಂಡು ಕಾಲಿನವರೆಗೂ ನಿಮ್ಮ ಬಾಡಿಯಲ್ಲಿ ಯಾವುದೇ ರೀತಿಯ ಪೇನ್ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗುತ್ತೆ. ನೀವು ಒಂದು ದಿವಸ ಅಥವಾ ಎರಡು ದಿವಸ ಮೂರು ದಿವಸ ಸೇವಿಸೋದ್ರಿಂದ ನಿಮ್ಮ ಬಾಡಿ ಪೇನ್ ಸಂಪೂರ್ಣ ಕಡಿಮೆ ಆಗತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ ಮತ್ತು ಊಟ ಚೆನ್ನಾಗಿ ಹಸಿವೆ ಆಗತ್ತೆ ಮತ್ತು ಚೆನ್ನಾಗಿ ನಿದ್ರೆ ಬರುತ್ತೆ ಮತ್ತು ನಿಮ್ಮ ಆಯಾಸ, ಸುಸ್ತು, ಬಾಡಿ ಪೇನ್ ಎಲ್ಲ ಸಂಪೂರ್ಣ ಕಡಿಮೆ ಆಗುತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟ ಆದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.